ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ ಒಂದರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi group of institutions, Mutyalappa complex, M K mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ಇಂದು ಕಾರಟಗಿಯ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆಯಲ್ಲಿ ಮಹಾಶಿವಶರಣೆ ಅಕ್ಕಮಹಾದೇವಿ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಡ್ಯಾನಿಯಲ್, ಶಿಕ್ಷಕರಾದ ಮೇಘಾ ದಿವಟರ್, ಪ್ರವೀಣ್ ಸುಲ್ತಾನ್, ಅನ್ಸರ್ ಪಾಷಾ, ಅಕೌಂಟೆಂಟ್ ಬಸವರಾಜ್ ಮತ್ತು ಒಂಬತ್ತು ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಲಾರೇನಯ್ಯ, ನಾನಿನ್ನ ಹಾಡಿಗಲದೆ ಸೈರಿಸಲಾರೇನಯ್ಯ, ಅಯ್ಯ ನೀ ಕೇಳಿದರೆ ಕೇಳು.
ಅಕ್ಕ ಮಹಾದೇವಿ ನನ್ನಯ ಆದರ್ಶ. ನಮಗೆ ಬದುಕಲ್ಲಿ ಯಾವಾಗಲೂ ಸಂಕಷ್ಟಗಳು ಬಂದಾಗ ಅದನ್ನು ಎದುರಿಸೋಕ್ಕೆ ಆಗದೇ ಸಾಕಪ್ಪ ಈ ಬದುಕು ಅಂತ ವೈರಾಗ್ಯದ ಭಾವ ಮೂಡುತ್ತೆ. ಆದರೆ ಅಕ್ಕನಿಗೆ ಕೌಶಿಕ ಮಹಾರಾಜನ ಪಟ್ಟದರಸಿಯಾಗಿ ಮೆರೆಯುವ ಎಲ್ಲ ಅವಕಾಶಗಳಿದ್ದಾಗೂ ಕೂಡ ಈ ಬದುಕಿನ ಭೋಗ ವೈಭೋಗಗಳು ಬೇಡ ಅಂತ ಹೇಳಿ ವೈರಾಗ್ಯದ ಮೂರ್ತಿಯಾದ್ಲಲ್ಲ, ಅದು ಅಕ್ಕ ಮಹಾದೇವಿಯ ಶ್ರೇಷ್ಠ ವ್ಯಕ್ತಿತ್ವ. ಬರಹಗಾರರೊಬ್ರು ಹೇಳ್ತಾರೆ, ಅಕ್ಕ ಮಹಾದೇವಿಯ ರೂಪ ಲಾವಣ್ಯ ಹೇಗಿತ್ತು ಅಂದರೆ, ಒಂದು ತಕ್ಕಡಿಯೊಳಗೆ ಸಾವಿರಾರು ನಕ್ಷತ್ರಗಳನ್ನ ಇಟ್ಟು ಇನ್ನೊಂದು ತಕ್ಕಡಿಯೊಳಗೆ ಅಕ್ಕನನ್ನ ಕೂಡಿಸಿದ್ರೆ ನಕ್ಷತ್ರಗಳ ಹೊಳಪಕ್ಕಿಂತಲೂ ಅಕ್ಕ ಆಕರ್ಷಣೀಯವಾಗಿದ್ಲು ಅಂತ.
ನಿಜನೇ ಇರಬಹುದು. ಯಾಕಂದರೆ ಎಲ್ಲೋ ಮಾಳಿಗೆಯಲ್ಲಿ ನಿಂತಿದ್ದ ಅಕ್ಕನ ಆಕರ್ಷಕ ವ್ಯಕ್ತಿತ್ವ ಕೌಶಿಕ ಮಹಾರಾಜನಂತಹ ಒಬ್ಬ ವ್ಯಕ್ತಿಯನ್ನ ಸೆಳೆಯುತ್ತೆ ಅಂದರೆ ಅವಳು ಅಂತ ಅಂದಗಾರ್ತಿಯೇ ಆಗಿರಬಹುದು. ಅದೇ ನಮ್ಮಂಥವರಾಗಿದ್ದರೆ ಯಾರಾದರೂ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಅಂದರೆ ನೂರು ಸರಿ ನಮ್ಮನ್ನು ನಾವು ಕನ್ನಡಿಯೊಳಗೆ ನೋಡ್ಕೊಳ್ತೇವೆ. ಯಾವುದಾದ್ರೂ ಫೋಟೋದೊಳಗೆ ನಾವು ಚೆನ್ನಾಗಿ ಬಂದಿದ್ರೆ ಆ ಫೋಟೋವನ್ನು ಪದೇ ಪದೇ ತೆಗೆದು ತೆಗೆದು ನೋಡ್ತೇವೆ. ಆದರೆ ಅಕ್ಕ ಈ ದೇಹ ಅವಳಿಗೆ ನಶ್ವರ ಅನ್ನಿಸ್ತು.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ ಒಂದರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi group of institutions, Muthyalappa complex, M K mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.